ಫಿಫ್ತ್ ಮಂತ್ ಸ್ಕ್ಯಾನ್ ನೋಡಿಬಿಟ್ಟು ತಾವು ಹೆದರ್ಕೊಂಡು ಬಿಟ್ರಾ, Breech ಪ್ರೆಸೆಂಟೇಷನ್ ಇದೆ, ಟ್ರಾನ್ಸ್ವರ್ಸ್ ಲೈ ಇದೆ, ಅಯ್ಯೋ ನನಗೆ ಆಪರೇಷನ್ ಆಗಿಬಿಡುತ್ತೆ ಅಂತ. ನಮಸ್ಕಾರ, ನಾನು doctor Bhagyashree Baliga. Fifth month scan ಮಾಡುವಾಗ ನಾವು ಪ್ರೆಸೆಂಟೇಷನ್ಗೆ ಅಷ್ಟು ಪ್ರಾಮುಖ್ಯತೆ ಕೊಡುವುದಿಲ್ಲ. ಮಗುವಿನಲ್ಲಿ ವಿಕಲತೆಗಳನ್ನು ನೋಡ್ತೇವೆ, ಅದರಲ್ಲಿ ಅಂಗಾಂಗಗಳು ಸರಿಯಾಗಿ ಬೆಳೆದಿದೆಯೋ ಇಲ್ವೋ ಅಂತ. ಬ್ರೀಚ್ ಪ್ರೆಸೆಂಟೇಷನ್ ಯಾವಾಗ ಮುಖ್ಯ? Three seven to thirty eight weeks ಅಂದರೆ ಒಂಬತ್ತು ತಿಂಗಳಿಗೆ ಒಂದು ವಾರ ಅಥವಾ ಎರಡು ವಾರದ ಮೊದಲು ಮಗು ತಿರುಗಲಿಲ್ಲ ಅಂತಾದರೆ ಅದು ಮತ್ತೆ ತಿರುಗುವ ಚಾನ್ಸ್ ಕಡಿಮೆ. ತಿರುಗುವುದೇ ಇಲ್ಲ ಅಂತಲ್ಲ, ಚಾನ್ಸ್ ಕಡಿಮೆ. ಯಾಕಂದರೆ ಮಗು ಬೆಳೆದು ಬಿಡುತ್ತೆ, ಗರ್ಭಾಶಯದಲ್ಲಿ ಅದಕ್ಕೆ ಫುಲ್ ಪಲ್ಟಿ ಹೊಡಿಲಿಕ್ಕೆ ಆಗುದಿಲ್ಲ. ಅದಕ್ಕೆ ತರ್ಟಿ ಏಟ್ ವೀಕ್ಸ್ ಆಗ್ತಾ ಬರುವಾಗ ಡಾಕ್ಟರ್ ವಿಚಾರ ಮಾಡ್ತಾರೆ, ಇದು ಮಗು ತಿರುಗುವ ಚಾನ್ಸ್ ಇಲ್ಲದಿದ್ರೆ ತಮಗೆ ಸಿಸೇರಿಯನ್ ಅನ್ನ ಆಫರ್ ಮಾಡ್ತಾರೆ. ಅಂದ್ರೆ ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಅಲ್ಲೇ ಗೊತ್ತಾದ್ರೆ ತಮಗೆ ತಾವೇನ್ ಮಾಡಬಹುದು? ನೀರನ್ನ ಚೆನ್ನಾಗಿ ಕುಡೀರಿ, ಇದರಿಂದ ಮಗುವಿಗೆ ಅದರ ಸುತ್ತಮುತ್ತ ಇರುವ ನೀರು ಇಂಪ್ರೂವ್ ಆಗುತ್ತೆ. ಮಗುವಿನ ತೂಕ ಸಹ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇದ್ರೆ, ಕಡಿಮೆ ಇದ್ರೆ ಒಳ್ಳೇದು. ಆವಾಗ ಮಗುಗೆ ಟರ್ನ್ ಆಗ್ಲಿಕ್ಕೆ ಒಳ್ಳೇದಾಗತ್ತೆ. Three point eight four K G baby ಆದ್ರೆ ಅದು ಟರ್ನ್ ಆಗೋದು ಸ್ವಲ್ಪ ಕಷ್ಟ. ಅದೇ two point eight to three point two K G ಇದ್ರೆ ಮಗು ಸ್ವಲ್ಪ ಟರ್ನ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಮ್ಮೆ ಗರ್ಭಾಶಯದಲ್ಲಿ ಗೆಡ್ಡೆಗಳಿದ್ರೆ ಅಥವಾ ನಿಮ್ಮ ಮಗು ಬರುವ ದಾರಿಯೇ ಸಪೂರ ಇದ್ರೆ ಮಗು ಬ್ರೀಚ್ ಪ್ರೆಸೆಂಟೇಷನ್ ಅಲ್ಲಿ ಇರುತ್ತೆ. ಇದರಲ್ಲಿ ತಾವೇನು ಮಾಡ್ಬೋದು? ತಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಮಗು ತನಗೆ ಕಂಫರ್ಟೇಬಲ್ ಆದ ಪೊಸಿಷನ್ ಅಲ್ಲಿ ರೆಸ್ಟ್ ಮಾಡ್ತದೆ. ನಮ್ಮ ಕೆಲಸ ಏನು? ಡಾಕ್ಟರ್ ಹೇಳಿದಾಗೆ ಸ್ಕ್ಯಾನ್ ಮಾಡೋದು. ತರ್ಟಿ ಸೆವೆನ್ ತರ್ಟಿ ಏಟ್ ವೀಕ್ಸ್ ವರೆಗೆ ಮಗುವಿನ N S T, biophysical profile ಮತ್ತೆ ಸ್ಕ್ಯಾನ್ ಅನ್ನ ಮಾಡೋದು. ಇವೆಲ್ಲದೂ ನಾರ್ಮಲ್ ಇದ್ರೆ ತಮಗೆ ಮಗು ಆರೋಗ್ಯವಾಗಿದೆ, ಜಸ್ಟ್ ಅದರದ್ದು ಪ್ರೆಸೆಂಟೇಷನ್ ಅಬ್ನಾರ್ಮಲ್ ಇದೆ ಅಂತ. ಅಲ್ಲಿ ಮಗುವಿನ ಏನು ಮಿಸ್ಟೇಕ್ ಇಲ್ಲ, ತಮ್ಮದು ಏನು ಮಿಸ್ಟೇಕ್ ಇಲ್ಲ. ಒಂಬತ್ತು ತಿಂಗಳಾಗ್ತಾ ಬರುವಾಗ ಮಗು ತಿರುಗಲಿಲ್ಲ ಅಂತಾದ್ರೆ ದಯವಿಟ್ಟು ಸಿಸೇರಿಯನ್ ಅನ್ನ ಮಾಡಿಸ್ಕೊಳ್ಳೋದು ಒಂದು ಉತ್ತಮ ಡಿಸಿಷನ್. ಈ ರೀಲನ್ನು ಸೇವ್ ಮತ್ತೆ ಶೇರ್ ಮಾಡಿ.